ನಮಸ್ಕಾರ, ಪುಷ್ಪ ಈಸಿಗೋ ಕಂಪ್ನಿಯಿಂದ ನಾವು ನಿಮಗೆ ಹೊಸದಾಗಿ ಪರಿಚಯ ಮಾಡ್ತಾ ಇರೋದು tangadi flower green tea. ಈ ಗ್ರೀನ್ ಟೀ ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಯಾವ ರೀತಿ ಮಾಡಬೇಕು ತೋರಿಸ್ತೀನಿ ಬನ್ನಿ. ಇಲ್ಲಿ ಮೊದಲನೇದಾಗಿ ಬಿಸಿ ನೀರನ್ನು ತೆಗೆದುಕೊಳ್ಬೇಕು. ನಾನಿಲ್ಲಿ ಒಂದು ಗ್ಲಾಸ್ಗೆ ಬಿಸಿ ಬಿಸಿಯಾಗಿ ನೀರು ಹಾಕೊತಾ ಇದ್ದೀನಿ. ಹಾಗೆ ಬಂದಿಲ್ಲಿ ತಂಗಡಿ ಫ್ಲವರ್ ಗ್ರೀನ್ ಟೀನ ಇಲ್ಲಿ ಬಂದು ಅರ್ಧ ಸ್ಪೂನ್ ಗ್ರೀನ್ ಟೀನ ನಾನು ಈ ಒಂದು ಬಿಸಿ ನೀರಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಬಂದು ನಾನಿಲ್ಲಿ ಅರ್ಧ ಸ್ಪೂನ್ ಟೀ ಸ್ಪೂನ್ ಜೇನುತುಪ್ಪನ ಬೆರೆಸ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಬೆಲ್ಲ ಕೂಡ ಹಾಕೋಬೋದು, ತಾಟಿ ಬೆಲ್ಲನ. ಸೊ ನೋಡಿ, ಇದಕ್ಕೆ ಬಂದು ಅರ್ಧ ಲೆಮನ್ ಕೂಡ ಹಾಕೊತಾ ಇದ್ದೀನಿ. ಹ್ಮ್ ತಂಗಡಿ ಹೂವಿನ ಗ್ರೀನ್ ಟೀ ತುಂಬಾನೇ ಚೆನ್ನಾಗಿದೆ. ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದರಿಂದ ನಮ್ಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಕಣ್ರಿ, ಸ್ಕಿನ್ ಗ್ಲೋ ಗ್ಲೋ ಆಗುತ್ತೆ. ಅಷ್ಟೇ ಅಲ್ಲ ರೀ, ವೇಟ್ ಲಾಸ್ ಕೂಡ ಆಗುತ್ತೆ. ವೇಟ್ ಲಾಸ್ ಆಗೋದಕ್ಕೆ ಒಂದು ಗುಡ್ ಸಪ್ಲಿಮೆಂಟ್ರಿ ಅಂತಾನೆ ಹೇಳ್ಬೋದು. ಸೊ ಇದು ಫ್ರೆಶ್ ಆಗಿರುತ್ತೆ ಮೈಂಡ್. ನೀವು ಕುಡಿದ್ ನೋಡಿ ಒಂದ್ ಗ್ಲಾಸ್ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದ್ರೆ, ಸೊ ನಿಮ್ಮ ಒಂದು ಡೊಳ್ಳು ಹೊಟ್ಟೆ ಕೂಡ ಕರಗುತ್ತೆ. ಬೆಳಿಗ್ಗೆ ಹೊತ್ತು ಕಾಫಿ ಟೀ ತಗೊಂಡು ಹಾಲಲ್ಲಿ ಹಾಕೊಂಡು ತಗೊಳ್ಳೋದನ್ನೆಲ್ಲ ಬಿಟ್ಬಿಟ್ಟು ಈ ಒಂದು ಗ್ರೀನ್ ಟೀ ತಗೊಳ್ಳಿ, ತುಂಬಾನೇ ಹೆಲ್ತ್ಗೆ ಬೆನಿಫಿಟ್ ಸಿಗುತ್ತೆ, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಸೊ ಯಾರಿಗಾದ್ರೂ ಬೇಕಾದ್ರೆ ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಬುಕ್ ಮಾಡಿ. Thank you.